ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಭಾರತ ಕೃಷಿ ಪ್ರಧಾನ ರಾಷ್ಟ್ರವಾಗಿದ್ದು ಈಗಲೂ ಶೇಕಡ ಅರವತ್ತರಷ್ಟು ಜನ ಜೀವನಾಧಾರಕ್ಕಾಗಿ ಕೃಷಿಯನ್ನು ಅವಲಂಬಿಸಿದ್ದಾರೆ. ಇಂದಿನ ತಾತ್ಕಾಲಿಕ ಜೀವನದಲ್ಲಿ ಆಹಾರ ಪದ್ಧತಿಯೇ ಮುಖ್ಯವಾಗಿದೆ. ಈ ನಿಟ್ಟಿನಲ್ಲಿ ಶಾಸಕ ಆರ್ ವಿ ದೇಶಪಾಂಡೆ ಅವರ ವಿಶೇಷ ಆಸಕ್ತಿಯಿಂದ ಜೊಯಿಡಾ ತಾಲೂಕನ್ನು ರಾಜ್ಯದ ಮೊದಲ ಸಾವಯವ ತಾಲೂಕನ್ನಾಗಿ ಪರಿವರ್ತಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ ಎಂದು ರಾಜ್ಯ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿದರು. ಇಲ್ಲಿ ಮಂಗಳವಾರ ನಡೆದ ಜೊಯಿಡಾ ತಾಲೂಕನ್ನು ಸಾವಯವ ತಾಲೂಕನ್ನಾಗಿ ಪರಿವರ್ತಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇಲ್ಲಿನ ಜನರಿಗೆ ಪ್ರಕೃತಿ ಬಗ್ಗೆ ವಿಶೇಷ ಆಸಕ್ತಿ, ಪ್ರೀತಿ ಇದ್ದು ಸಾವಯವ ತಾಲೂಕನ್ನಾಗಿ ಪರಿವರ್ತಿಸಲು ಅವಶ್ಯವಿರುವ ಎಲ್ಲ ರೀತಿಯ ಸಹಕಾರ ಮತ್ತು ಸೌಲಭ್ಯಗಳನ್ನು ಇಲಾಖೆ ವತಿಯಿಂದ ಒದಗಿಸಲಾಗುವುದು. ಗ್ಯಾರಂಟಿ ಯೋಜನೆಗಳ ಮೂಲಕ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನರ ನೆರವಿಗೆ ನಿಂತಿದೆ. ಗ್ಯಾರಂಟಿಗಳ ಜೊತೆಗೆ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ಶಿಕ್ಷಣ, ಕೃಷಿ, ಆರೋಗ್ಯ ಸೇರಿದಂತೆ ಎಲ್ಲ ಇಲಾಖೆಗಳಿಗೆ ಹೆಚ್ಚಿನ ಅನುದಾನವನ್ನು ಒದಗಿಸಲಾಗುತ್ತಿದೆ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಕೃಷಿ ಇಲಾಖೆಯ ಆಯುಕ್ತ ವೈಎಸ್ ಪಾಟೀಲ್, ಜೊಯಿಡಾ ತಾಲೂಕನ್ನು ಸಾವಯವ ತಾಲೂಕನ್ನಾಗಿ ಪರಿವರ್ತಿಸುವ ಯೋಜನೆ ಹತ್ತು ವರ್ಷಗಳಿಂದ ಹಂತ ಹಂತವಾಗಿ ನಡೆಯುತ್ತಿದೆ. ಜೊಯಿಡಾವನ್ನು ಸಾವಯವ ತಾಲೂಕನ್ನಾಗಿ ಸರ್ಕಾರ ಅಥವಾ ಇಲಾಖೆ ಘೋಷಣೆ ಮಾಡಿಲ್ಲ. ಇದು ಮೂರು ವರ್ಷದ ಕಾರ್ಯಕ್ರಮ. ಸದ್ಯ ತಾಲೂಕನ್ನು ಸಾವಯವ ತಾಲೂಕನ್ನಾಗಿ ಪರಿವರ್ತಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಇಲ್ಲಿನ ಕಾಡಿನಲ್ಲಿ ಸಿಗುವ ಜೇನು, ವಿವಿಧ ಹಣ್ಣು ಹಂಪಲು, ಅಪ್ಪಿ ಮಿಡಿ ಮುಂತಾದವುಗಳಿಗೆ ಸಹ ಮಾನ್ಯತೆ ಸಿಗಬೇಕಾಗಿದೆ. ಇಲ್ಲಿನ ರೈತರ ಅಭಿವೃದ್ಧಿ ದೃಷ್ಟಿಯಿಂದ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜೊಯಿಡಾವನ್ನು ಗುರುತಿಸುವಂತೆ ಮಾಡಲು ನಿರ್ಧರಿಸಲಾಗಿದೆ ಎಂದರು.
ಅಲ್ಲಿ ಡಿ ಸಿ ಬರ್ರಿ, ಡಿ ಸಿ ಬರ್ರಿ, ಡಿ ಸಿ ಆಫೀಸ್. ನೂರಕ್ಕೆ ಇನ್ನೂ ನೂರಕ್ಕೆ ಸಾವಯವ ಕೃಷಿ ತಾಲೂಕು ಅಂತ ನಾವು ಘೋಷಣೆ ಮಾಡಬೇಕಾದ್ರೆ ಇಲ್ಲಿ ಕೆಮಿಕಲ್ ಫರ್ಟಿಲೈಸರ್ ಯುಟಿಲೈಸೇಷನ್ ಇರಬಾರ್ದು. ನೀವು ತಿಳ್ಕೊಳ್ಬೇಕು. ಕೆಮಿಕಲ್ ಪೆಸ್ಟಿಸೈಡ್ಸ್ ಯೂಸ್ ಆಗಬಾರ್ದು. ಕಡಿಮೆ ಆಗಿದೆ, three point twenty nine percent ಅದು ಹೋಗ್ಬೇಕು. ಅಂದ್ರೆ ಸಾವಯವ ಕೃಷಿ ತಾಲೂಕು ಅಂತ ನ್ಯಾಯಬದ್ಧವಾಗಿ ನಾವು ಘೋಷಣೆ ಮಾಡಬೇಕು. ಈಗ ಮುಂಗಡ ಪತ್ರದಲ್ಲಿ ಜೋಡ ತಾಲೂಕ, ಇವು ಸಾವಯವ ತಾಲೂಕ ಅಂತ ಘೋಷಣೆ ಆಗಿದೆ.
ಗೌರವ ಸಚಿವರು ನನ್ನ ಹೆಸರು ಹೇಳಿದ್ರು, ನಿಮ್ಮ ಶಾಸಕ ಮಾಡಿದ್ರು ಅಂತ. ಇಲ್ಲ, ನಾನು ಚಲುವರಾಯ ಸ್ವಾಮಿ ಒಂದು ಪತ್ರ ಬರೆದೆ, ಮುಖ್ಯಮಂತ್ರಿಗಳು ಪತ್ರ ಬರೆದೆ. ಚಲುವರಾಯ ಸ್ವಾಮಿ ಅವರು ಇದರಲ್ಲಿ ಆಸಕ್ತಿ ತಗೊಂಡು ಮುಖ್ಯಮಂತ್ರಿಗಳು ಭೇಟಿಯಾಗಿ ಅವ್ರ ಮೇಲೆ ಒತ್ತಾಯ ತಂದು ಇವತ್ತಿನ ತಾಲೂಕಾ ಸಾವಯವ ಕೃಷಿ ಆಗಿದೆ. ಈ ಶ್ರೇಯ ಕೃಷಿ ಇಲಾಖೆಗೆ, ಕೃಷಿ ಸಚಿವರು ಹೋಗಬೇಕಾಗ್ತದೆ. ನಾನು ಶಾಸಕ ಅದೀನಿ, ನನ್ನ ಮೇಲೆ ಜವಾಬ್ದಾರಿ ಇದೆ, ನಾನು ಪ್ರಯತ್ನ ಮಾಡಬೇಕಾಗ್ತದೆ.
ನಮ್ಮ ಈಗಿನ ಸರ್ಕಾರ ಕೃಷಿ ಇಲಾಖೆಯಲ್ಲಿ ಸಂಪೂರ್ಣವಾಗಿ ಯಾವುದೇ ಕೊರತೆ ಇಲ್ದಂಗೆ ಈ ಮುಂಗಾರು ಮತ್ತು ಹಿಂಗಾರನ್ನು ಸಹ ಮಾಡಲಿಕ್ಕೆ ತಯಾರಿದೆ.
ಸರ್, ನೀವು ಇದನ್ನು ಹೇಳಿದ್ರಿ, ಆರ್ಗ್ಯಾನಿಕ್ ಇದ್ರ ಬಗ್ಗೆ ಹೇಳಿದ್ರಿ. ಇದರಲ್ಲಿ ಸರ್ಟಿಫಿಕೇಶನ್ ಅನ್ನೋದು ಏನಾದ್ರು ನಿಮ್ಮಲ್ಲಿ ನಿಮಗೆ
ಹ್ಞೂ ಇದೆ.
ಹೌದು ಹೌದು
ಯಾರು ಮಾಡ್ತಾರೆ?
ನಮ್ಮ K S S O C A, Karnataka State Seed Organic certifi Seed
Karnataka State Seed Organic
Organic Certification Agency.
Certification Agency, K S S O C. ಅದಕ್ಕೂ ಚೇರ್ಮನ್ ಮಿನಿಸ್ಟರ್, ಆನರಬಲ್ ಮಿನಿಸ್ಟರ್ ಇದ್ದಾರೆ.